ಯಾರ್ಯಾರು
ಇವತ್ತು ನಾವಿದ್ದೀವಿ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ. ವಿಜಯನಗರ ಜಿಲ್ಲೆಯ ನೂತನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಪರಶುರಾಮಪ್ಪರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಈಗ ನೂತನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಕೂಡ ಆಗಿ ಆಯ್ಕೆಯಾಗಿದ್ದಾರೆ. ಇವತ್ತು ವಿಜಯನಗರ ಜಿಲ್ಲೆಯಲ್ಲಿ ಯಾವ ರೀತಿ ಸಂಘಟನೆ ಮಾಡ್ತಾರೆ ಅನ್ನೋದನ್ನು ನಮ್ಮ KARNATAKA DHWANI YouTube ಚಾನಲ್ನಲ್ಲಿ ಮಾತನಾಡಲಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್, KARNATAKA DHWANI YouTube ಚಾನಲಲ್ಲಿ ವತಿಯಿಂದ ನಮಸ್ಕಾರಗಳು.
ನಮಸ್ಕಾರ ಸರ್.
ಸರ್, ಇವತ್ತು ವಿಜಯನಗರ ಜಿಲ್ಲೆಯಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಈ ಭಾಗದಲ್ಲಿ ಯಾವ ರೀತಿ ನೀವು ಸರ್ಕಾರಿ ನೌಕರರನ್ನ ಸಂಘಟನೆ ಮಾಡ್ತೀರಾ ಮತ್ತು ಅವರಿಗೆ ಯಾವ ರೀತಿ ಸಂಘಟನೆಯಲ್ಲಿ ತೊಡ್ಕೊಳ್ಳುವಂಥ ಮನವರಿಕೆ ಮಾಡ್ತೀರಾ ಮತ್ತು ಸಮಾಜವನ್ನು ಯಾವ ರೀತಿ ಜಾಗೃತ ಮಾಡ್ತೀರಾ ತಿಳಿಸ್ಕೊಡಿ.
ಸರ್, ನಾನು ಈಗಾಗಲೇ ಹಿಂದೆ ನಮ್ಮ
ತಿಳಿಸ್ಕೊಡಿ.
ಸರ್ ನನ್ನ ಹೆಸರು ಪರಶುರಾಮಪ್ಪ ಅಂತೇಳಿ. ಈಗಾಗಲೇ ನಮ್ಮ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ತಾಲೂಕು ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದೇನೆ. ಈಗಾಗಲೇ ಅನೇಕ ಕೆಲಸಗಳನ್ನು ನಾವು ತಾಲೂಕು ಕಾರ್ಯದರ್ಶಿ ಇದ್ದಾಗ ನಾವು ಕಾರ್ಯಗಳನ್ನು ಸಾಮಾಜಿಕವಾಗಿ ಮಾಡ ಮಾಡ್ತಾ ಬಂದಿದ್ದೇವೆ. ಈಗ ನಾನು ವಿಜಯನಗರ ಜಿಲ್ಲೆಯ ತಾಲೂಕು ಸಂಘದ ಕಾರ್ಯದರ್ಶಿಯಿಂದ ವಿಜಯನಗರ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘದ ಕರ್ನಾಟಕ ರಾಜ್ಯ ಉಪ್ಪಾರ ನೌಕರರ ಸಂಘದ ನೌಕರರ ಸಂಘದ ಅಧ್ಯಕ್ಷನಾಗಿ ಈಗ ನಾನು ಆಯ್ಕೆಯನ್ನು ಮಾಡಿರ್ತಾರೆ. ಅದಕ್ಕೆ ತುಂಬ ಸಂತೋಷವಾಗಿದೆ. ಆದರೆ ಸಂತೋಷದ ಜೊತೆಗೆ ನನ್ನ ಮೇಲೆ ಜವಾಬ್ದಾರಿ ಕೂಡ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡುತ್ತೇನೆ. ಆದಾಗ್ಯೂ ಸಹ ನಾವು ಈ ಒಂದು ಜಿಲ್ಲೆಯ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಹೇಳ್ಬೇಕಾದ್ರೆ, ನಮ್ಮ ಸಮಾಜದಲ್ಲಿ ನೌಕರರು ಬಂದರು ಎಲ್ಲೆಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಅವ್ರನ್ನ ಪತ್ತೆ ಹಚ್ಕೊಂಡು ಅವ್ರನ್ನ ಸಂಘಟಿಸಿ ಆ ಸಂಘ ಆ ಸಂಘ ಸಂಘ ಸಂಘಟನೆಯಿಂದ ನಾವು ಅವರನ್ನು ನಮ್ಮ ಒಂದು ನಮ್ಮ ಇದಕ್ಕೆ
ಸಂಘಟನೆ
ಸಂಘಟನೆಗೆ ಅವ್ರನ್ನ ತರುತ್ತಾ ಅವರೆಲ್ಲರ ಜೊತೆಯಲ್ಲಿ ನಾವು ಕೂಡಿಕೊಂಡು ನಮ್ಮ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ, ನಮ್ಮ ಸಮಾಜದಲ್ಲಿ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದಿರ್ತಕ್ಕಂಥ ನಮ್ಮ ಸಮಾಜವನ್ನು ಮೇಲೆತ್ತಲಿಕ್ಕೆ ನಾವು ಸಂಘಟಿಸಬೇಕಾಗಿದೆ. ಈ ಸಂಘಟಿಸಬೇಕಾಗಿದೆ ಅಂತಂದರೆ ಈ ವಿಜಯನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ಕಾರಿ ನೌಕರರನ್ನು ಒಗ್ಗೂಡಿಸುವುದರೊಂದಿಗೆ ಅವರನ್ನೆಲ್ಲರೂ ಕೂಡಿಟ್ಟುಕೊಂಡು ನಮ್ಮ ಸಮಾಜದ ಸಂಘಗಳಾಗಿರ್ತಕ್ಕಂಥ ನಮ್ಮ ವಿಜಯನಗರ ಜಿಲ್ಲೆಯ ತಾಲೂಕು ಸಂಘಗಳು ಮತ್ತು ಒಂದು ವಿಜಯನಗರ ಜಿಲ್ಲೆಯ ಸಮಾಜದ ಜಿಲ್ಲಾ ಸಂಘಟನೆಯೊಂದಿಗೆ ನಾವು ಸೇರಿಕೊಂಡು ನಮ್ಮ ಸಮಾಜವನ್ನು ಮೇಲಕ್ಕೆತ್ತ ಒಂದು ಕಾರ್ಯವನ್ನು ನಾವು ಮಾಡಬೇಕಾಗಿದೆ. ಮಾಡಬೇಕಾಗಿದ್ದರೆ ಮೊದಲನೇದಾಗಿ ನಾವು ಶೈಕ್ಷಣಿಕವಾಗಿ ನಾವು ನಮ್ಮ ಸಮಾಜದ ವಿದ್ಯಾರ್ಥಿಗಳನ್ನು ಮೇಲೆತ್ತಬೇಕಾಗ್ತದೆ. ಅದೇ ರೀತಿ ರಾಜಕೀಯವಾಗಿ ಕೂಡ ನಾವು ನಮ್ಮ ಸಮಾಜದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಮತ್ತು ತಾಲೂಕು ತಾಲೂಕುಗಳಲ್ಲಿ ಯುವ ಘಟಕಗಳನ್ನಾಗಿ ರಚನೆ ಮಾಡಿಕೊಂಡು ನಮ್ಮ ಸಮಾಜವನ್ನು ಮೇಲೆತ್ತಲಿಕ್ಕೆ ನಾವು ಒಂದು ಸಂಘಟನೆಯನ್ನು ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ ನಮ್ಮ ಸಾಮಾಜಿಕ ಸಂಘ ಮತ್ತು ನಮ್ಮ ತಾಲೂಕು ನೌಕರರ ಸಂಘಗಳನ್ನು ನಾವು ಸಂಘಟನೆ ಮಾಡುವುದರೊಂದಿಗೆ ನಮ್ಮ ಸಮಾಜವನ್ನು ನಾವು ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಅಭಿವೃದ್ಧಿಪಡಿಸಲಿಕ್ಕೆ ನಾವು ಕಾರ್ಯವನ್ನು ಕಾರ್ಯಗತಗೊಳಿಸ್ಬೇಕಾಗ್ತದೆ. ಅದೇ ರೀತಿಯಾಗಿ ಈಗ ನಮ್ಮ ಶೈಕ್ಷಣಿಕವಾಗಿ ಅಂತಂದ್ರೆ ನಮ್ಮ ಸಮಾಜದಲ್ಲಿ ಸಿಗ್ತಕ್ಕಂಥ ನಮ್ಮ ರಾಜಕೀಯ ನಮ್ಮ ನಮ್ಮ ಏನು ಶೈಕ್ಷಣಿಕವಾಗಿ ಇಲಾಖೆಗಳಲ್ಲಿ ಸಿಗ್ತಕ್ಕಂಥ ಒಂದು ಸೌಕರ್ಯಗಳೇನದಾವಲ್ಲ, ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಅವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ ನಮ್ಮಿಂದ ಮತ್ತು ನಮ್ಮ ಸಮಾಜದ ಸರ್ಕಾರಿ ನೌಕರರ ವತಿಯಿಂದ ಆಗಬೇಕಾಗಿದೆ ಅಂತಕ್ಕಂಥದ್ದನ್ನು ಅದನ್ನು ನಾವು ಮಾಡಬೇಕಾಗಿದೆ. ಅದರ ಜೊತೆಗೆ ನಮ್ಮ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ನಮ್ಮ ನಮ್ಮ ಸಮಾಜದ ಕೃಷಿಕಾರರು ಏನದಾರಲ್ಲ, ಅವರುಗಳನ್ನು ಮೇಲೆತ್ತಬೇಕಂದ್ರೆ ಕೃಷಿ ಇಲಾಖೆಯಲ್ಲಿ, ರೇಷ್ಮೆ ಇಲಾಖೆಯಲ್ಲಿ, ನಮ್ಮ ತಾಲೂಕು ಪಂಚಾಯಿತಿಯಲ್ಲಿ ಸಿಗ್ತಕ್ಕಂಥ ಈ ಏನು ಬೋರ್ವೆಲ್ಸ್ ಅದಾವಲ್ಲ ಅವುಗಳನ್ನಾಗಲಿ, ಕೃಷಿ ಇಲಾಖೆಯಲ್ಲಿ ಸಿಗ್ತಕ್ಕಂಥ, ರೇಷ್ಮೆ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಆರ್ಥಿಕವಾಗಿ ಸಬ್ಸಿಡಿಗಳನ್ನು ಕೊಡಿಸುವುದರೊಂದಿಗೆ, ಮತ್ತು ರೇಷ್ಮೆ ಇಲಾಖೆಯಲ್ಲಿ ಮನೆಗಳನ್ನು ಕೊಡ್ತಾರೆ, ಅದಕ್ಕೆ ಸಬ್ಸಿಡಿ ಸಿಗುತ್ತೆ. ಆಮೇಲೆ ಕೃಷಿ ಇಲಾಖೆಯಲ್ಲಿ ತೋಟಗಾರಿಕೆಗೆ ಕೊಡ್ತಾರೆ, ಅವುಗಳಿಗೆ ಸಬ್ಸಿಡಿ ಇರುತ್ತೆ. ಅವುಗಳನ್ನು ಯಾವ ರೀತಿ ನಾವು ರೈತರಿಗೆ ಕೊಡ ಮಾಡಬೇಕಂತಕ್ಕಂಥದ್ದನ್ನು ನಾವು ಆಯಾಯ ತಾಲೂಕುಗಳಲ್ಲಿ ಮತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದ ಸರ್ಕಾರಿ ನೌಕರರುಗಳು ಆ ಇಲಾಖೆಯಲ್ಲಿ ಇರ್ತಕ್ಕಂಥವನ್ನು ಸಂಪರ್ಕ ಮಾಡಿಕೊಂಡು ಈ ಈ ಸಂಪರ್ಕದೊಂದಿಗೆ ನಾವು ಅಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ನಮ್ಮ ಸಮಾಜಕ್ಕೆ, ನಮ್ಮ ಕೃಷಿಕಾರರಿಗೆ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಈ ರೀತಿ ಕೊಡಮಾಡುವುದರೊಂದಿಗೆ ನಮ್ಮ ಸಮಾಜವನ್ನು ಬಲಗೊಳಿಸ್ತಕ್ಕಂಥ ಕೆಲಸವನ್ನು ನಾವು ಈ ಸಂಘಟನೆಯಿಂದ ನಮ್ಮ ಅಧ್ಯಕ್ಷದೊಂದಿಗೆ ನಮ್ಮ ಅಧ್ಯಕ್ಷ ಸ್ಥಾ ಅಧ್ಯಕ್ಷವೇನು ನಾವು ಮಾಡಿದ್ದಾರಲ್ಲೇ ಆವಾಗ ಮಾತ್ರ ಅದು ಸಾರ್ಥಕ ಆಗ್ತದೆ ಅಂತ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇನ್ನು ನಮ್ಮ ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನು ಸಂಘಟಿಸಿ ಆ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಆಗಲಿ, ಆಮೇಲೆ ಅತ್ಯಂತ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಾಗಲಿ ಅಥವಾ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ನಾವು ಪ್ರತಿಭಾವನೆಯನ್ನು ಪ್ರತಿಭಾ ಸಂಭಾವನೆಯನ್ನು ನೀಡುವುದರೊಂದಿಗೆ ಅವ್ರನ್ನ ಗೌರವ ಸಮರ್ಥಕವಾಗಿ ಸಮರ್ಥ ಗೌರವಿಸಿ ಅವರಿಗೆ ಒಂದು ಇನ್ಸ್ಪೈರ್ಡ್ ಕೊಡ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಈ ಕೆಲಸವನ್ನು ಮಾಡೋದ್ರೊಂದಿಗೆ ನಮ್ಮ ಸಮಾಜವನ್ನು ಎತ್ತುವ ಕೆಲಸವನ್ನು, ನಮ್ಮ ಸಮಾಜವನ್ನು ಬಲಪಡಿಸುವ ಕೆಲಸವನ್ನು, ನಮ್ಮ ಸಮಾಜವನ್ನು ಆರ್ಥಿಕವಾಗಿ ಬಲಪಡಿಸುವ, ಶೈಕ್ಷಣಿಕವಾಗಿ ಬಲಪಡಿಸುವ ಕೆಲಸವನ್ನು ನಾವು ಎಲ್ಲರೂ ಸೇರಿಬಿಟ್ಟು ಮಾಡಿದರೆ ಮಾತ್ರ ಇದು ಸಾಧ್ಯ ಆಗ್ತದೆ ಅಂತ ಮಾತನ್ನು ಹೇಳ್ತಾ, ನನಗೆ ಈ ಒಂದು ಜಿಲ್ಲಾ ಸಂಘದ ಅಧ್ಯಕ್ಷನಾಗಿ ಮಾಡಿರುವುದಕ್ಕೆ ಈ ಒಂದು ಕಾರ್ಯಗಳನ್ನು ಮಾಡಬೇಕಾಗಿದೆ. ಎಲ್ಲರೂ ಸಹ ನಮ್ಮೊಂದಿಗೆ ಸೇರಿಬಿಟ್ಟು ಎಲ್ಲ ಇಂಥ ಕಾರ್ಯಗಳೊಂದಿಗೆ ಜೋಡಣೆ ಜೋಡಿಯಾಗಿ ಮಾಡುವುದರೊಂದಿಗೆ ನಾವು ಸಮಾಜದ ಅಭಿವೃದ್ಧಿಗೆ ಸಹಿಸೋಣ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್.